ಈ ವರ್ಷ ಏನಾಗ್ಬೋದು ನಮ್ಮ ರಾಜ್ಯದಲ್ಲಿ ಅಂತ, ರಾಜ್ಯ ರಾಜಕಾರಣದಲ್ಲಿ ಏನಾರು ಆಗ್ಬೋದಾ ತಮ್ಗೆ?
ಬಹಳ ಬಹಳ ವ್ಯತ್ಯಾಸಗಳಾಗುತ್ತೆ ಸ್ವಾಮಿ.
ಏನು?
ಮತ್ತೆ ರಾಜಕಾರಣಿಗಳಲ್ಲಿ ಕಿತ್ತಾಟಗಳು ಬರುತ್ತೆ. ರಾಜಕಾರಣಿಗಳಲ್ಲಿ ಕಿತ್ತಾಟ ಬರುತ್ತೆ, ಅವರವರೇ ಹೊಡ್ಕೊಳ್ಳುವಂಥದ್ದು ಪರಿಸ್ಥಿತಿನೇ ಬರುತ್ತೆ. ಅದೆಲ್ಲ ಹೇಳಿದ್ರೆ ಬೇಜಾರಿರುತ್ತೆ ಸ್ವಾಮಿ. ಹೇಳಿ ಮತ್ತೆ ನಾವೆಲ್ಲ ಇರೋ ಸತ್ಯವನ್ನು ಹೇಳ್ಬಿಟ್ರೆ ನಮ್ಮನ್ನ ಕೊಂದಾಕ್ಬಿಡ್ತಾರೆ ಸ್ವಾಮಿ, ಜನಗಳು ಬಿಡಲ್ಲ. ಅಲ್ಪ ಸ್ವಲ್ಪ ನಿನ್ನಲ್ಲಿ ನಡೀತಾರೆ ತಪ್ಪು ಹೇಳೋದ್ರನ್ನ ಈಗ ಪಕ್ಷವಾದಿಗಳು ಜಾಸ್ತಿ ಆಗಿದ್ದಾರೆ ಸ್ವಾಮಿ, ದೈವ ಭಕ್ತಿಗಿಂತ ಜಾಸ್ತಿ. ಇಲ್ಲಿ ಉಗೇ ಮಾದಪ್ಪ ಅಂದ್ರೆ ಯಾರನ್ನಲ್ಲ, ಒಬ್ಬ ರಾಜಕೀಯ ವ್ಯಕ್ತಿ ಬರಲಿ ಜೈಕಾರ ಹಾಕ್ಬಿಟ್ಟು ಹಿಂದ್ಗಡೆ ಹೋಗ್ತಾರೆ. ಉಗೆ ಅಂದ್ರೆ ಮಾದಪ್ಪನ ಒಂದು ಘೋಷಣೆ ಹಾಕಕ್ಕೆ ಯಾರು ಮುಂದೆ ಬರಲ್ಲ. ಒಬ್ಬ ರಾಜಕಾರಣಿ ವ್ಯಕ್ತಿ ಬಂದ್ರೆ ಸಾಕು, ಅದು ಯಾವ ಪಕ್ಷ ಅಂತಾನೆ ಹೇಳಿ ಸಾಕು, ಇಷ್ಟಪಡಲ್ಲ. ಯಾಕೆಂದ್ರೆ ನಾವು ಪಕ್ಷವಾದಿಗಳಲ್ಲ. ಯಾವುದೇ ಒಂದು ಪಕ್ಷದವ್ರು ಇರಲಿ, ಆ ಪಕ್ಷದವ್ರೊಂದು ತಂಡ, ಈ ಪಕ್ಷದವ್ರೊಂದು ತಂಡ, ಅವರವರು ರಾಜಕೀಯ ವ್ಯಕ್ತಿಗಳು ಚೆನ್ನಾಗಿರ್ತಾರೆ. ಅವರ ಶಿಷ್ಯಂದಿರು ಏನ್ ಮಾಡ್ತಾರೆ?
ಅಲ್ಲ, ಈ ವರ್ಷ ಹೊಸ ಮುಖ್ಯಮಂತ್ರಿ ಬರ್ತಾರ ಅಂತ ನಮ್ಮ ರಾಜ್ಯಕ್ಕೆ?
ಸ್ವಾಮಿ, ಯಾರೇ ಬಂದ್ರು ಸ್ವಾಮಿ, ನಾನು ದಯವಿಟ್ಟು ಕೇಳ್ಕೊಳ್ಳೋದು ಇಷ್ಟೇ ಸ್ವಾಮಿ, ತಮ್ಮ ಮನೇನ ಬೆಳೆಸ್ಕೊಬಿಡ್ರಿ, ಜಗತ್ತನ್ನ ಸ್ವಲ್ಪ ನಮ್ಮ ಇದನ್ನು ಬೆಳೆಸ್ರಿ ಅಂತ. ಯಾರು ಬೆಳೆಸ್ತಾ ಇದ್ದಾರೆ ಸ್ವಾಮಿ?
ಸಿದ್ದರಾಮಯ್ಯ ಇಳಿತಾರ ಕೆಳಗಡೆ ಅಂತ ಮುಖ್ಯಮಂತ್ರಿ ಸ್ಥಾನದಿಂದ?
ಸ್ವಾಮಿ, ನಾನು ಕೇಳ್ಕೊಳ್ತಾ ಇರೋದು ಅವ್ರು ಇಳಿಬೇಕಂತ ಸ್ವಾಮಿ.
ಇಳಿಬೇಕಾ? ಯಾಕೆ?
ಯಾಕೆಂದ್ರೆ ಸ್ವಾಮಿ, ಈಗ ನೀವೇ ಲೆಕ್ಕಾಚಾರ ಮಾಡಿ, ಲೇಡೀಸ್ ಫ್ರೀ ಅಂತ ಬಸ್ ಮಾಡಿದ್ರು, ಟಿಕೆಟ್ ಕೊಟ್ಬಿಡೋ ಬರೋ ಗಂಡಸರಿಗೆ ಸೀಟ್ ಇಲ್ಲ. ಗಂಡಸ್ರು ಹಾಕೋ ಓಟ್ ಹಾಕ್ತೀನಿ ಗೆದ್ರ ಅವರು ಗೆಲ್ಲಕ್ಕಾಗ್ತಿತ್ತಾ? ಬರೀ ಹೆಂಗಸರು ಓಟ್ ಹಾಕಿ ಗೆದ್ರ? ಬಸ್ ಟಿಕೆಟ್ ಹೆಚ್ಚು ಮಾಡಿದ್ರು, ಹೌದಲ್ಲ ಸ್ವಾಮಿ? ಎಷ್ಟು ರೂಪಾಯಿ ಹೆಚ್ಚು ಮಾಡಿದಾರೆ? ಒಂದು ಕಿಲೋಮೀಟರ್ ಎಷ್ಟು ರೂಪಾಯಿ ಹೆಚ್ಚು ಮಾಡಿದಾರೆ? ಪೆಟ್ರೋಲ್ ಬೆಲೆ ಹೆಚ್ಚು ಮಾಡಿದ್ರು, ಟ್ಯಾಕ್ಸ್ಗಳು ಹೆಚ್ಚು ಮಾಡಿದ್ರು. ಎಲ್ಲಿ ಫ್ರೀ ಕೊಟ್ಟರು ಅವರು? ಕೊಟ್ಟಿದಾರ? ಗಂಡನ ಹತ್ರ ಕಿತ್ತ ಹೆಂಡತಿ ಕೊಡ್ತಾ ಇದಾರೆ. ಗಂಡನಿಗೆ 10 ರೂಪಾಯಿ ಬಸ್ ಟಿಕೆಟ್ ಜಾಸ್ತಿ ಆಯ್ತು. ಮತ್ತೆ ಟಾಸ್ಮಾಕ್ ಇದೆಯಲ್ಲ, ನಾವು ಏನು ಸರ ಅಂತ ಹೇಳ್ತೀವಲ್ಲ, ಅದಕ್ಕೆ ಬೆಲೆ ಏರಿಸಿದ್ದಾರೆ. ಯಾಕೆ ಅಂದ್ರೆ ಹಣ ಸೇರಿಸ್ಬೇಕು. ದಯವಿಟ್ಟು ಯಾರೇ ಬರಲಿ ಸ್ವಾಮಿ, ನಾನು ಆ ವ್ಯಕ್ತಿ ಈ ವ್ಯಕ್ತಿ ಅಂತ ಹೇಳಕ್ ಇಷ್ಟಪಡಲ್ಲ, ಆ ಪಕ್ಷ ಈ ಪಕ್ಷ ಅಂತ ಹೇಳಕ್ಕೆ ಇಷ್ಟಪಡಲ್ಲ. ನಾವು ಏನು ಮಾಡ್ತಾ ಇದೀವೋ ಅದು ನಾಲ್ಕು ಜನಕ್ಕೆ ಸ್ವಾಮಿ. ಎಷ್ಟೋ ಜನ ಮನೆಯಲ್ಲಿರೋರು ಇದ್ದಾರೆ. ಇಷ್ಟೆಲ್ಲ ಮಾಡೋದಕ್ಕಿಂತ ಒಂದು ಒಂದು ಗ್ರಾಮದಲ್ಲಿ ಒಂದು ಒಂದು ಗುಡಿಸಲನ್ನ ಅವ್ರ ಮನೆ
ಈಗ ಸಿದ್ದರಾಮಯ್ಯವರು ಕೆಳಗೆ ಇಳಿತಾರ ಇಲ್ವೋ ಹೇಳಿ?
ಸ್ವಾಮಿ, ನನ್ನ ಅನಿಸಿಕೆ ಅವರು ಇಳಿತಾರ ಬಿಡ್ತಾರ ಅಂತ ನನಗೆ ಬೇಕಾಗಿಲ್ಲ ಸ್ವಾಮಿ. ಅವ್ರೊಂದು ನಾಲ್ಕು ಒಳ್ಳೆ ಕಾರ್ಯ ಮಾಡ್ಬಿಟ್ರೆ ಸಂತೋಷ.
ಅಲ್ಲ, ಮಾಡ್ತಾರೆ, ಬಿಡ್ತಾರೆ, ಬೇರೆ ಈಗ ಎಲ್ರು
ಯಾಕಂದ್ರೆ ಯಾರನ್ನೂ ದ್ವೇಷಿಸಕ್ಕೆ ನಾವು ಸ್ವಾಮಿ, ನಾವು ಯಾರನ್ನೂ ದ್ವೇಷಿಸಕ್ಕೆ ಇಷ್ಟಪಡಲ್ಲ.
ಎಲ್ಲ ಎದುರು ನೋಡ್ತಾ ಇರೋದು ಅವ್ರು ಕೆಳಗೆ ಇಳಿತಾರ ಇಲ್ವೋ?
ಸ್ವಾಮಿ, ಅದು ಹೇಳೋದು ನಮ್ಗೆ ತಪ್ಪಾಗುತ್ತೆ ಸ್ವಾಮಿ. ಯಾಕೆಂದ್ರೆ ಒಬ್ಬೊಬ್ಬರಿಗೆ ಒಂದೊಂದು ಅಭಿಮಾನ ಇರುತ್ತೆ.
ಅಲ್ಲ, ದೈವ ಬಲ ಚೆನ್ನಾಗಿದೆಯಾ ಅವ್ರಿಗೆ ಅಂತ, ಸಿದ್ದರಾಮಯ್ಯನವ್ರಿಗೆ?
ಸ್ವಾಮಿ, ಅದೆಲ್ಲ ನಾವು ಹೇಳ್ಬಾರ್ದು ಸ್ವಾಮಿ. ಅದು ಯಾವುದೇ ಒಂದು ದೈವಿಕ ಮಾರ್ಗದಲ್ಲಿರೋರು ಹೇಳ್ಬಾರ್ದು ಸ್ವಾಮಿ. ಅವರವರ ಕರ್ಮಕ್ಕೆ ಅವರವರೇ. ಅಂದ್ರೆ ಅವ್ರ ಹತ್ರ ನಾನು ಕೇಳ್ಕೊಳ್ತಾ ಇದ್ದೀನಿ ಏನಂದ್ರೆ, ಈ ಬಸ್ ಟಿಕೆಟ್ ಎಲ್ಲ ಫ್ರೀ ಮಾಡೋದಕ್ಕಿಂತ ಎಷ್ಟೋ ಗ್ರಾಮದೊಳಗೆ ನುಗ್ಗಿ ನೋಡ್ರಿ ಏನೇನಾಗಿದೆ ಅಂತ. ಕೆಲವು ಗ್ರಾಮಗಳಿಗೆ ಸಿಗ್ತಾ ಇದೆ ಸೌಲಭ್ಯ, ಕೆಲವು ಗ್ರಾಮಗಳಿಗೆ ಇಲ್ಲ. ಎಷ್ಟೋ ಮನೆಗಳು ಬಿದ್ದೋಗಂಗೆ ಇದೆ ಇವಾಗ್ಲೂ. ಅವ್ರಿಗೊಂದು ನೀನು ಇಷ್ಟೆಲ್ಲ ಮಾಡೋದಕ್ಕೆ ಅವ್ರಿಗೊಂದು ಮನೆ ಕಟ್ಸ್ಕೊಟ್ರೆ ಗ್ರಾಮದಲ್ಲಿ ಅವ್ನು ಚೆನ್ನಾಗಿ ಬದುಕುತ್ತಾನೆ. ಸಾಲ ಸೂಲ ಮಾಡಿ ಮನೆ ಕಟ್ಟಿ ಸಾಲ ತೀರ್ಸೋಕ್ಕಾಗದೆ ಒದ್ದಾಡ್ತಾ ಇದ್ದಾರೆ.